ಆಗ್ಲಿಕ್ಕೆಲ್ಲ ಯಾರಾದ್ರು ಒಂದು ಆಫೀಸರ್ ಆಗಲಿ ಇರಲಿ, ಅದು ನಾವು ಸ್ವಲ್ಪ ಇಲ್ಲಿ ಬೆಳಿಗ್ಗೆಯಿಂದ ಇಲ್ಲಿ ಕಾಯ್ತಾ ಇದ್ದೇವೆ ನಿಮ್ಮನ್ನು. ಏಕೆ ನಮಗೊಂದು ರೆಸ್ಪೆಕ್ಟ್ ಕೊಡ್ಲಿಲ್ಲ ಸರ್? ಒಂದು ವಾರ ಆಯ್ತಲ್ಲ, ನಾವು ಇಲ್ಲಿ ಗಲಾಟೆ ಮಾಡ್ಲಿಕ್ಕೆ ಬಂದವರಲ್ಲ. ನಾವು ಇಲ್ಲಿಗೆ ಶಿಕ್ಷಣ ನಮಗೆ ಬೇಕು, ಮಕ್ಕಳಿಗೆ ಪಾಠ ಮಾಡಲಿಕ್ಕೆ ಬೇಕು. ಯಾವುದಾದ್ರೂ ಒಂದು ಇವರು ಬಂದರೆ, ಯಾರು ಟೀಚರ್ ಬಂದರೆ ಒಂದು ವಾರದಲ್ಲಿ, ಒಂದು ತಿಂಗಳಲ್ಲಿ ಮತ್ತೊಂದು ಟೀಚರ್ ಹೋಗ್ತಾರೆ. ನಮ್ಮ ಮಕ್ಕಳಿಗೆ ಇದೇ ಕೆಲಸ ಆಯ್ತಲ್ಲ. ಎರಡು ಟೀಚರ್ ಫಸ್ಟಿಗೆ ಕೊಟ್ಟಿದ್ರು ನಮಗೆ, ಆ ಟೀಚರ್ ಹೋಯ್ತು, ಮತ್ತೊಂದು ಟೀಚರ್ ಬಂದಿದ್ದಾರೆ. ಅವರು ಈಗ ಈಗ ಶನಿವಾರ ಶುಕ್ರವಾರ ಹೋದರೆ ಶನಿವಾರ ಸೋಮವಾರ ಬರ್ತಾರೆ. ಇದೇ ಕೆಲಸ ಆಯಿತು ನಮಗೆ. ಇಲ್ಲಿ ಮಕ್ಕಳಿಗೆ ಪಾಠ ಇಲ್ಲ. ನಮಗೆ 23 ಮಕ್ಕಳಿಗೆ ಸಾಲ ಕಟ್ಟಲಿಕ್ಕೆ ಎಷ್ಟು ನಮಗೆ ಗೌರ್ಮೆಂಟ್ ಕೊಟ್ಟು ಇರ್ಬೋದು, ಅದು ನಾವು ಕೂಡ ಈಗ ಕಷ್ಟ ಬಂದಿದ್ದೇವಲ್ಲ. ಒಂದು 10 ನಿಮಿಷ ಹಾಗೆ ಅಷ್ಟೇ ಮಾತ್ರ ಇಲ್ಲಿ ಮಾತಾಡುವ ಎಲ್ಲ ಸಾರ್ವಜನಿಕ ಇದ್ದಾರೆ ಅವರು ಮಾತಾಡುವ, ಹೇಗೆ ಆಯಿತು ಎಂತ ಆಯಿತು ಇಲ್ಲಿ ಒಂದು ಕೇಳಿ ಸ್ವಲ್ಪ. ನಮಗೆ ಟೀಚರ್ ಇದ್ದಾರೆ ಅಂದ್ರೆ ಈಗ ಬಂದರೆ ಆಯಿತು, ಒಂದು ತಿಂಗಳೊಳಗೆ ಮತ್ತೊಂದು ಟೀಚರ್ ಹೋಗ್ತಾರೆ. ಅವರಿಗೆ ಅನಿವಾರ್ಯ ಹೋಗ್ಬೇಕಷ್ಟೇ, ಅದು ನಾನು ಹೋಗುದು ಬೇಡ ಅಂತ ಹೇಳುದಲ್ಲ ಅವರ ಟೀಚರ್. ಮತ್ತು ಇದೇ ಆಯಿತು ನಮಗೆ ಮಕ್ಕಳಿಗೆ ಮತ್ತೆ ಪಾಠ ಇಲ್ಲಿಂದ. ಅವರಿಗೆ 3 ದಿವಸ ಇರುವುದು ಜ್ಯೋತಿ ಟೀಚರ್, ಹೇಳುವುದಿಲ್ಲ ಬರುವುದಿಲ್ಲ. ಮತ್ತೊಂದು ಮೀಟಿಂಗ್ ಆಗಿ ನಮ್ಮ ಹತ್ರ ಮಾಹಿತಿ ಕೊಡಲಿಲ್ಲ, ಇಲ್ಲಿವರೆಗೆ ಒಂದು ಮಾಹಿತಿ ಕೊಡಲಿಲ್ಲ. ಬಸ್ಸಲ್ಲಿ ಹೋಗು, ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೇನೆ, ಎಲ್ಲಿ ಪ್ಲ್ಯಾನಲ್ಲಿ ಹೋಗ್ತಾರೆ ಅವರು ಅಂತ ಟೀಚರ್ ಅಂತ ಹೇಳಿ ಊರಿನವ್ರು ಈಗ 9 ವರ್ಷ ಕೆಲಸ ಮಾಡಲಿಲ್ವಾ, ಯಾರು ಬಿಡಲಿಲ್ವಾ ಅವರಿಗೆ? ಅಲ್ಲ, ಎಂತ ಇಲ್ಲಿ ಉಪದ್ರ ಮಾಡಿದ್ದೀರಾ? ನಮಗೆ ಯಾರು ಕೇಳುವವರು ಯಾರು ಯಾರು ಇಲ್ವಾ ಅವರಿಗೆ?
ನಮಗೆ ಕಾಯಂ ಶಿಕ್ಷಕಿ ಬೇಕು.
ಇಲ್ಲಿ ಬೇಕು ನಮಗೆ, ನಮಗೆ ಟೀಚರ್ ಬೇಕು ಇಲ್ಲಿ. ನಮಗೆ ಟೆಂಪರರಿ ಟೀಚರ್, ನಮಗೆ ಸೈನ್ ಹಾಕಲಿಕ್ಕೆ ಪುತ್ತೂರಿಗೆ ಬರ್ಲಿಕ್ಕೆ ಟೈಮ್ ಇಲ್ಲ ಸರ್. ನಾವು 500 ರೂಪಾಯಿ ದುಡ್ಲಿಕ್ಕೆ ಹೋಗುವವರು, ನಮಗೆ 60-70 ಸಾವಿರ ಸಂಬಳ ಇಲ್ಲ, ನಮಗೆ 350 400 ರೂಪಾಯಿ ಸಂಬಳ ಇರುವುದು ಸರ್.
ಮೊನ್ನೆೊಬ್ರು ಯಾರೋ ಇಲ್ಲಿ ಎಂತ ಬೇಕು ಸೈನ್ ಬೇಕು ಅಂತ ಹೇಳಿದ್ರು, ಬಂದರು ಇಲ್ಲ. ಸ್ಕಾಲರ್ಶಿಪ್ ಇದು ಬರ್ತದೆ, ಬೇರೆ ಬೇರೆ ಸೈನಿಗೆ ಬರ್ತದೆ.
ನಮಗೆ ಒಂದು ಸೈನಿಗೆ ಇಲ್ಲಿ ಒಂದು ಹೋಗ್ಲಿಕ್ಕೆ ನಮಗೆ ಪುತ್ತೂರಿಗೆ ಬರಬೇಕು, ವಿ ಆಫೀಸಿಗೆ, ನಮಗೆ ಟೈಮ್ ಇಲ್ಲ. ನಮ್ಮ ಇಲ್ಲಿ ಗೌರ್ಮೆಂಟ್ ಇದ್ದರೆ ನಮಗೆ ಟೀಚರ್ ಬೇಕು, ಇಲ್ಲಿ ಸೈನ್ ಹಾಕಲಿಕ್ಕೆ ಬೇಕು.
ನಿಮ್ಮ ಮಗು ಎಷ್ಟನೇ ಕ್ಲಾಸು?
ನಮ್ಮ 4ನೇ ಕ್ಲಾಸ್. ನಮ್ಮ ದೊಡ್ಡ ಮಗ ಕೂಡ ಇಲ್ಲಿಯೇ ಕಳೆದದ್ದು.
ನಮ್ಮದು 2 ಮತ್ತು 4.
ನಾನು ಹೇಳೋದು ಕೇಳ್ತೀರಾ, ನೀವು ಹೇಳೋದು ಕೇಳುತ್ತಲ್ವ? ಈಗ ನಮ್ಮಲ್ಲಿ ಸುಮಾರು 13-14 ಶಾಲೆಗಳಲ್ಲಿ ಜೀರೋ ಟೀಚರ್ ಇದ್ದಾರೆ. ಜೀರೋ ಟೀಚರ್ ಅಂದರೆ 0 ಟೀಚರ್, ಟೀಚರ್ ಇಲ್ಲ. ಈ ಗೆಸ್ಟ್ ಟೀಚರ್ ಕೊಟ್ಟು ಅಡ್ಜಸ್ಟಾಗಿ ಅಕ್ಕಪಕ್ಕ ಕೊಟ್ಟು ನಾವು ಏನು ಮಾಡ್ತಾಯಿದ್ವಿ, ಕೆಲಸ ಮಾಡಿಸ್ತಾ ಇದ್ವಿ. ಈ ಡೆಪ್ಟೇಷನ್ ಮಾಡಿದ್ದು ನಾವಲ್ಲ, ಸರ್ಕಾರದಿಂದ ಡೆಪ್ಟೇಷನ್ ಆಗುತ್ತೆ. ಸರ್ಕಾರದಿಂದ ಬಂದಾಗ DMಗೆ DDP ಅವರು ಒಂದು ಆದೇಶ ಕೊಡ್ತಾರೆ, ನಾವು ಒಂದು ಆದೇಶ ಕೊಟ್ಟು ಕಳಿಸ್ತೀವಿ. ಆದೇಶ ಕಳಿಸಿದ ಮೇಲೆ ಇಲ್ಲಿ ಏನು ಮಾಡ್ತಾರೆ, ಇಲ್ಲಿ SDM sir ಹತ್ರ ಮಾತಾಡಬೇಕು, SDM sir ಒಪ್ಪಿಗೆ ತಗೋಬೇಕು. ನಾವು ಹೇಳಿದ್ವಿ ನಿಮ್ಗೆ 2 ಟೀಚರ್ ವ್ಯವಸ್ಥೆ ಮಾಡೋದನ್ನ ನಾವು ಹೇಗಾದರೂ ಮಾಡಿ ಮಾಡಿಕೊಡ್ತೀವಿ. ಅದು ಒರಿಜಿನಲ್ ಅಲ್ಲ, ಗೆಸ್ಟ್ ಟೀಚರ್ ನಾವು ಮಾಡಿಕೊಡ್ತೀವಿ. CRP ಅವರು ಇರ್ತಾರೆ. ಇದೇನು ಆಯಮ್ಮ ಅಲ್ಲಿಂದಲೇ ಇವತ್ತು ಅರ್ಧ ದಿನಕ್ಕೆ ಅರ್ಧ 2 ಗಂಟೆ 3 ಗಂಟೆ ಕೆಲಸ ಇರ್ತದೆ ಸ್ಕೂಲ್ದು. ಏನಾದ್ರು ಡೈಸು ಅದು ಇದು ಎಲ್ಲ ಇದ್ದಿರುತ್ತೆ, ಅದನ್ನು ಆಯಮ್ಮ ಮಾಡ್ತಾಯಿದೆ. ಇಬ್ಬರು ಟೀಚರ್ ಇರ್ತಾರೆ. ಮಕ್ಳಿಗೆ ತೊಂದರೆ ಆಗಬಾರ್ದು, ಮಕ್ಳಿಗೆ ಪಾಠ ಆಗಬೇಕು ಅಂತ ನಾವು ಕ್ರಮ ವಹಿಸಿದ್ವಿ. ಇಲಾಖೆಯಿಂದ ನಾವು ಮಾಡಿದ್ವಿ, ನಮ್ಮ ಪಾರ್ಟ್ ಆಫ್ ಮಾಡಿದ್ವಿ. ಇಲ್ಲಿ ನಮ್ದು ಯಾವುದು ತಲೆ ಮೇಲೆ ಯಾರು ಇಟ್ಕೊಂಡಿಲ್ಲ. ನಮಗೆ ಟೀಚರು ಬೇಕು, ಪೇರೆಂಟ್ಸು ಬೇಕು, ಮಕ್ಕಳು ಬೇಕು. ಎಲ್ಲದನ್ನೂ ಸಹ ಕಷ್ಟ ಕೇಳಬೇಕು, ಕೇಳಬಾರ್ದು ನಾವು ಕೇಳಬೇಕಲ್ಲ, ನಿಮಗೆ ನಾವು ಮಕ್ಕಳಿಗೆ ಯಾವುದೋ ಸಮಸ್ಯೆ ಆಗದೆ ಅಂತ ವ್ಯವಸ್ಥೆ ಮಾಡಿದ್ವಿ.
ಕೇಳಬೇಕು, ಅದೇ ಅಧಿಕಾರಿ ಅಲ್ಲ, ಕೇಳಬೇಕಲ್ಲ.
ಏನಾದ್ರು ಸಮಸ್ಯೆ ಆಗಿದೆ ಅಂದರೆ ಹೇಳಿ.
ಸಮಸ್ಯೆ ಆಗಿದೆ ನಮಗೆ, ಮಕ್ಕಳಿಗೆ ಸಮಸ್ಯೆ ಆಗಿದೆ,
ಮಕ್ಕಳಿಗೆ
ಸಮಸ್ಯೆ ಆಗಿ ಬಂದದಲ್ಲಿಗೆ ಇಷ್ಟು ಜನ ಸೇರಿದ್ದು ಅದಕ್ಕೆಲ್ಲ ಮತ್ತೆ
ಪಾಠ ಇಲ್ಲ ಇಲ್ಲಿ. ಇಲ್ಲಿ ನೋಡಿ,
ಅದಕ್ಕೆಲ್ಲ
ಅಂತ ಸೇರಿದ್ದು ಮತ್ತೆ
ನೋಡಿ.
ಅಲ್ಲ, ನಿಮಗೆ ಕಾಣುದಿಲ್ಲ ಸಮಸ್ಯೆ ಆಗಿದೆ ಅಂತ ಅಲ್ಲಿ ನಿಂತದ್ದು. ಧರ್ಮಕ್ಕೆ ಇಲ್ಲಿಗೆ ಬರ್ತೇವೆ ನಾವು, ಧರ್ಮಕ್ಕೆ ಬರ್ತೇವೆ. ಸಮಸ್ಯೆ ಆಗಿ ಬಂದದ್ದು ನಾವು, ನಿಮ್ಮನ್ನು ಕರೆದದ್ದು ಅದಕ್ಕೆ.
ಟೀಚರ್ ಇಲ್ಲ ಅಂದ್ರೆ ನನ್ನ ಜವಾಬ್ದಾರಿ ಅಲ್ವಾ?
ಹೌದು, ಮತ್ತೆ
ಟೀಚರ್ ಇಲ್ಲ ಅಂದ್ರೆ ನಾನು
ಅಲ್ಲ ಅಲ್ಲ, ಗೌರ್ಮೆಂಟ್ ಟೀಚರ್
ಹಾಕ್ಬೇಕು ಟೀಚರ್, ನೀವು ಗೌರ್ಮೆಂಟ್ ಟೀಚರ್ ಹಾಕ್ಬೇಕು. ನಿಮ್ಮ ಜವಾಬ್ದಾರಿ, ನಿಮಗೆ ಜವಾಬ್ದಾರಿ ಇಲ್ಲ ಈಗ.
ನಮಗೆ ಗೌರ್ಮೆಂಟ್ ಎರಡು ಟೀಚರ್ ನಮಗೆ 20 ಮಕ್ಕಳು ಇರುವಾಗ ಎರಡು ಟೀಚರ್ ಇದ್ರು.
ನಿಮಗೆ ಜವಾಬ್ದಾರಿ ಇಲ್ಲ, ಹಾಗೆ ಆಗಿದೆ ಈಗ. ಜವಾಬ್ದಾರಿ ಇದ್ರೆ ಈಗ ಮಾಡ್ತೀರಾ ನೀವು?
ಈಗ ಒಂದು ಟೀಚರ್ ಕೊಡುವುದಿಲ್ಲ. ಯಾರಿಗೆ ಅಂದರು ಕೊಂದ್ರೆ ಸೈನ್ ಹಾಕಲಿಕ್ಕೆ ಪುತ್ತೂರಿಗೆ ಬನ್ನಿ, ಇಲ್ಲರಿಗೆ ಬನ್ನಿ, ಇವರನ್ನು ಕಾಯ್ಬೇಕು. ಇವರು ಬರುವುದಿಲ್ಲ ಅಂತಲ್ಲ, ಇವರಿಗೆ ಕೆಲಸ ಉಂಟಲ್ಲ ಬೇರೆ. ಒಂದೇ ಸಾಲಲ್ಲ, ಮೈ ಸಾಲಲ್ಲ ಅಲ್ಲ. ಇವರಿಗೆ ಮತ್ತೊಂದು ಕೊಟ್ಟು ಅಧಿಕಾರ ಕೊಟ್ಟರೆ ಅದೇ ಆ ಸಾಲಿಗೆಲ್ಲ ಹೋಗ್ಬೇಕು, ಅವರ ಕೆಲಸ ಅದು. ಆದ್ರೂ ನಮ್ಮ ಕೆಲಸ ಆಗ್ಬೇಕಲ್ಲ.
ಆಯ್ತು, ಅದಕ್ಕೆ ನಮ್ಗೆ SDMC member ಇರ್ತಾರೆ. ಏನೇ ಸಮಸ್ಯೆ ಆದ್ರೂ ನಾವು ಅವ್ರ ಜೊತೆ ಡಿಸ್ಕಸ್ ಮಾಡ್ತೀವಿ.
ನಾವು ಕೂಡ ಮೆಂಬರ್ ಸರ್.
ಮತ್ತೆ ನಮ್ಮ ಹತ್ರ ಮಾತಾಡಿದ್ರೆ ಆಫೀಸ್ ಯಾವ
ನಾವು ಇಲ್ಲ ಮತ್ತೆ ನಿಮ್ಮ ಲೆಟರ್ ಅಂತ ಕೊಟ್ಟದ್ದು ನಾವು ಮೊನ್ನೆಯಿಂದ.
ನೀವು
ನಮ್ಮಲ್ಲಿ ಅವರು ಹೇಳಿಲ್ಲ.
ಮೀಟಿಂಗ್ ಮಾಡಿ ಅಲ್ಲ ನಾವು ಲೆಟರ್ ಕೊಟ್ಟದ್ದು.
ಬಸ್ಸಲ್ಲಿ ಹೋಗುವಾಗ ಹೇಳಿದ್ರು ಸರ್.
ಕೊಟ್ಟ ಮೇಲೆ ನಾವು ನಿಮ್ಗೆ ಗೆಸ್ಟ್ ಟೀಚರ್ನ ಒಂದನ್ನ ವ್ಯವಸ್ಥೆ ಮಾಡಿ ಇಲ್ಲಿ ಸಮಸ್ಯೆ ಆಗ್ಬಾರ್ದು ನಾವು ನೋಡಿರೋದು.
ಹಾಗೆಲ್ಲ ಹಾಗೆಲ್ಲ ನೀವು ಹೇಳುದು ನಿಮ್ಮ ನೀವು ಈಗ ನೀವು ಈಗ ನೀವು ಹೇಳುದು ಅಂತ
ಎಷ್ಟು ವರ್ಷ ಆಯ್ತು ನಿಮ್ಮಲ್ಲಿಗೆ ಬರುದು ನಾವು? ಎಷ್ಟು ಸಲ ಬಂದಿದೆ ನೋಡಿ. ನೀವು ಅವತ್ತು ಅವರಲ್ಲಿ
ಇಲ್ಲ.
ನಮಗೆ ಕೊಟ್ಟಿದ್ರಿ, ನಾವು ಕಳಿಸಿದ್ವಿ. ಯಾರು ಕಳಿಸಿದ್ದು? ಯಾರು ಕಳಿಸಿದ್ದು?
ಒಂದು ನಿಮಿಷ, ಒಂದು ನಿಮಿಷ. ಈಗ ಅವರು ಸರ್ ಹೇಳಿದ್ರು, ಅದು ಇಲ್ಲ, ಸರ್ಕಾರದ ಮಟ್ಟದಲ್ಲಿ ಆದೇಶ ಅದು. ಅವರ ಕೈಯಲ್ಲಿ ಇಲ್ಲ, ಯಾರ ಕೈಯಲ್ಲಿ ಇಲ್ಲ. ಹೇಳಿದಂಗೆ ಕೇಳಿ, ನಿಮ್ಮ ಮಾತಲ್ಲಿ ಟೈಮ್ ಕೊಟ್ಟು.
ಆಯ್ತು.
ಸರಿ, ಈಗ ಸರ್ ಹತ್ರ ಹೇಳಿ, ಸರ್ ಹತ್ರ ಹೇಳಿದ ಕೂಡಲೇ ಅಲ್ಲಿ ಸಮಸ್ಯೆ ಆಗಿದೆ, ಒಬ್ಬರು ಹೋದ ಕೂಡಲೇ ಸಮಸ್ಯೆ ಆಗಿದೆ ಅಂತ ಹೇಳಿ ಕೂಡಲೇ ಏನೋ ವ್ಯವಸ್ಥೆ ಮಾಡಿ ಒಂದು ಇದು ಗೆಸ್ಟ್ ಟೀಚರ್ ವ್ಯವಸ್ಥೆ ಮಾಡಿದ್ರು. ಗೆಸ್ಟ್ ಟೀಚರ್ ಅವರು ಇಲ್ಲಿ ಪಾಠ ನಡೀತಾ ಉಂಟು, ನೀವು ಮಕ್ಕಳಿಗೆ ತೊಂದರೆ ಆಗಿದೆ ಅಂತ ಹೇಳಿದ್ರು. ಸರ್, ಮೇಡಮ್ ಇಲ್ಲಿ ಕೇಳಿ, ನಾವು ಹೇಳುದನ್ನು ಕೇಳಿ. ಕಾಯಂ ಶಿಕ್ಷಕಿಯಾಗಿ ಯಾರಾಗಲಿ ಪಾಠ ಮಾತ್ರ ಮಾಡುದು. ಸರಿ, ಎಲ್ಲಿಗೆ ಯಾವ ಸಿಗ್ನೇಚರ್ ನಾವು ಇಲ್ಲಿ
ಯಾವಾಗ ಯಾವಾಗ ಇರ್ತೀರಿ ನೀವು? ಯಾವಾಗ ಬರ್ತೀರಾ ನೀವು? ಯಾವಾಗ ಬರುದು? ನಿಮಗೆ ಬರ್ಲಿಕ್ಕೆ ಆಗ್ತದಾ?
ಅದಕ್ಕೆ ಎಷ್ಟು ದಿನ
ಹಾಗೆಲ್ಲ ಹೇಳುದು ಬೇಡ ಸರ್. ಅದು ನೀವು ಬಂದದ್ದು ಸರಿ ಅಂತ ಹೇಳಲಿಕ್ಕೆ ಬರದು, ಅದೆಲ್ಲ ಹೇಳುದು ಬೇಡ.
ನಾನೇ ತುಂಬಾ ಸಲ ಅಲೆದಾಡಿದ್ದೇನೆ ಅದಕ್ಕೆ, ತುಂಬಾ ಕಷ್ಟ ಬಂದ ನನ್ನ ಮಗಳಿಗೆ ಒಂದು ಸೈನಿಗೆ ಗೊತ್ತುಂಟಾ?
ಯಾವಾಗ?
ಕಳೆದ ವರ್ಷ.
ಕಳೆದ ವರ್ಷ ಅಲ್ಲ, ನಾನು ಈಗ ಮೊನ್ನೆಯಿಂದ.
ಹೌದು, ಯಾವ ಧೈರ್ಯ ಸರ್, ಯಾವ ಧೈರ್ಯ ನೀವು ಬರ್ತಾರಂತ? ಯಾವಾಗ ಇದ್ದ ಟೀಚರ್ ಇಲ್ಲಾದ್ರೆ?
ಅಲ್ಲ, ಕಳೆದ ವರ್ಷ ಟೀಚರ್ ಇಲ್ಲದ ಕಾರಣ ಹಾಗೆ ಸಮಸ್ಯೆ ಆಗಿದೆ ಅಂತ ಹೇಳುದವರು.
ನೋಡಿ, ನಾನು ಮೊನ್ನೆ ಅಲ್ಲ, ಮೊನ್ನೆ ಕೂಡ ಇಲ್ಲಿ ಬಂದಾಗ ಹೇಳಿದೆ, ನಮ್ಮ ವ್ಯವಸ್ಥೆ ಅಂದ್ರೆ ಬಾಕಿ ಡಿಪಾರ್ಟ್ಮೆಂಟ್ನಾಗೆ ಎಲ್ಲ ಇಲ್ಲಿ ನಾವು ಮುಗ್ಧ ಮಕ್ಕಳ ಜೊತೆ ವ್ಯವಹಾರ ಮಾಡೋದು, ಮಕ್ಕಳ ಏನು ಅವರ ಪ್ರಗತಿಯೇ ನಮ್ಮ ಉದ್ದೇಶ.
ಮೊದಲು
ಹೌದು.
ಹೇಳುದನ್ನು ಕೇಳಿ. ಕೇಶವಣ್ಣ ಹೇಳಿದ್ದೇವೆ, ಅವತ್ತು ಶಾಲೆ ನೀವು ಮಾಡುವಾಗಲೂ ಗೊತ್ತುಂಟು. ಶಾಲೆ ನಾನು ಇದೇ ಪಳ್ಳತರ ಶಾಲೆಯಲ್ಲಿ ಇದ್ದೆ. ಆವಾಗಲೂ ಹಾಗೆ NOC ಕೊಡ್ಲಿಕ್ಕೆ ಇತ್ತು, ಕೊಟ್ಟಿದ್ದೇವೆ. ಆಮೇಲೆ ಅಲ್ಲಿ ಡೆಸ್ಕ್ ಬೆಂಚ್ ಎಲ್ಲ ಇಲ್ಲಿ ಕೊಟ್ಟು, ಯಾಕೆ ನಮ್ಮ ಶಾಲೆ ಇರ್ಲಿ ಆಗ್ಲಿ ಅಂತ ಹೇಳಿ, ನಮ್ಮೊಂದು ಮನೆಯವರಾಗಿ ಇರುವಾಗ ಅಲ್ವಾ, ಅದಕ್ಕೆ ಕೂಡಲೇ ಸರ್ ಹತ್ರ ಹೇಳಿ, ಪಾಪ ಅವರು ಎಷ್ಟೋ ಟೆನ್ಷನ್ ಇದ್ರು ಗೆಸ್ಟ್ ಟೀಚರ್ ವ್ಯವಸ್ಥೆ ಮಾಡಿ ಮಾಡ್ಲಿಕ್ಕೆ ಇಲ್ಲ, ಆದ್ರೂ ಮಾಡಿದ್ದಾರೆ ಅವರು ಪಾಪ.
ಯಾಕೆ ಮಾಡುದು ಬೇಡ, ಇದು ಬಂದ್ ಮಾಡಿ. ಹಾಗಾದ್ರೆ ಸರ್ಕಾರ ಬಂದ್ ಮಾಡ್ಲಿ ಸರ್. ನಿಮಗೆ ಅಷ್ಟು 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 ರಿಸ್ಕ್ ತಗೊಂಡು ಮಾಡುದು ಬೇಡ. ನಮ್ಮ ಸಾಲ ಇದು ಸರ್ಕಾರದ, ಇದು ಸರ್ಕಾರದ, ನಿಮ್ಮ ಸಂಬಳ ಮನೆಯಿಂದ ಅಲ್ಲ, ನಿಮ್ಮ ಮನೆಯಿಂದ ಕೊಡುವುದಲ್ಲ ಇದು, ಇದು ಸರ್ಕಾರದ. ಇದು ಯಾಕೆ ಕೊಡುದು, ಯಾಕೆ ಕೊಡುದು? ಸರ್ಕಾರದ ಇದು ಸಂಬಳ. ನೀವು ಬರ್ದು ಸುಮ್ಮನೆ ಅಲ್ಲ, ಇಲ್ಲಿಗೆ ಬರ್ದು ಸುಮ್ಮನೆ ಅಲ್ಲ ಸರ್. ನೀವು 2 ಜನ ಕೂಡ ಬಂದ ಸರ್ಕಾರ ಸಂಬಳ ತಗೊಂಡು ಬರುದು. ನಮಗೆ ಕೆಲಸ, ನಮಗೆ ನಮ್ಮ ಕೆಲಸ ಊರ ಕೆಲಸ ಆಗ್ಬೇಕು ನಮಗೆ.
LP school ನಾಲ್ಕು.
ಮತ್ತೆ ನೀವು ಅಷ್ಟೇ ಹೇಳಲಿಕ್ಕೆ ಇದು ಮಾಡ್ಲಿಕ್ಕೆ
ಸವಣೂರು ಹೈಯರ್ ಪ್ರೈಮರಿ, ಇದು LP school.
ಹೌದು, ಯಾರು ಒಂದು ಟೀಚರ್ ಆದ್ರೂ ಕೊಡ್ಬೇಕಲ್ಲ ನಮಗೆ. ಸರ್ಕಾರ ಕೊಡ್ಲಿಲ್ಲ ಅಂದ್ರೆ ಯಾಕೆ ಕೊಡುದಿಲ್ಲ?
ಪರಿಸ್ಥಿತಿ ಉಂಟು.
ನಮ್ಮದಲ್ಲ ಸರ್ಕಾರ ಅಂತ ಹೇಳಿದ್ರೆ ನಾವು ಹೇಳ.
ಅವರು ಬರ್ಲಿ, ಯಾಕೆ ತಗೊಂಡು ನಮಗೆ 9 ವರ್ಷ ನೋಡಿ ಸರ್, ನಾನು ನಿಮ್ಮ ಹತ್ರ ಹೇಳ್ತೆ, ಅವರಿಗೆ ಕೊಡುವಾಗ ಸರ್ಕಾರ ವಾರ್ಡ್ ಅಲ್ಲ, ವಾರ್ಡ್ ಮಾಡುವಾಗ ಅಲ್ಲ ಬಾಬಣ್ಣ, ಒಂದು ಸರ್ಕಾರ ಆರ್ಡರ್ ಮಾಡುವಾಗ ಅವ್ರಿಗೆ ಎಷ್ಟು ವರ್ಷ, 10 ವರ್ಷ ಎಲ್ಲಿ ಆದರೂ ತಾಲೂಕಿನಲ್ಲಿ ಕೆಲಸ ಮಾಡಿದ್ದು ಬರೆದು ಕೊಡುತ್ತಾರೆ. ಯಾವ ಜಾಗಕ್ಕೆ ಬೇಕಾದ್ರೆ ಹಾಕಿ ಅಂತ ಅವರು ಬರೆದು ಕೊಟ್ಟು ಬರ್ತಾರೆ. ಅಂಡಮಾನ ಸರ್ಕಾರದಲ್ಲಿ, ಕರ್ನಾಟಕ ಸರ್ಕಾರದಲ್ಲಿ, ನಾನು ಪಾಕಿಸ್ತಾನ ಇಲ್ಲಿ ಹೇಳುವುದಿಲ್ಲ, ನಮ್ಮ ಕರ್ನಾಟಕದಲ್ಲಿ ಹೇಳುದು. ಅಲ್ಲಿ ಹಾಕು ಅಂತ ಹೇಳುವಾಗ ಬರೆದು ಕೊಟ್ಟು ನಮ್ಮ ಮಕ್ಕಳಿಗೆ, ನಮಗೆ ಎಲ್ಲರಿಗೆ ಬೇಕಂತೆಲ್ಲ ಅವರು ಬಂದದ್ದು. ಈಗ ನಮ್ಮ ಮಕ್ಕಳನ್ನು, 23 ಮಕ್ಕಳನ್ನು ಈ ಬದಿಯಲ್ಲಿ ಇಟ್ಟು ಬೇರೆ ಟೀಚರನ್ನು ಅವರಿಗೆ ದಮ್ಮ ಹಾಕು, ನಿಂಗೆ ದಮ್ಮ ಹಾಕು, ಏಕೆ ಸರ್ಕಾರದ ಒಂದು ಶಾಲೆಗೆ?